ಹಾಸನ ಜಿಲ್ಲೆಯ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಡಾಕ್ಟರ್ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಫಲಾನುಭವಿಗಳಿಗೆ ಉಪಕರಣಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಶ್ರೀ ಸ್ವರೂಪ್ ಪ್ರಕಾಶ್ ಅವರು ಭಾಗವಹಿಸಿ 35 ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳು ಮತ್ತು 15 ಮಂದಿ ಸಾರಥಿ ಯೋಜನೆಯ ಫಲಾನುಭವಿಗಳಿಗೆ ವಾಹನಗಳನ್ನು ವಿತರಿಸಿದರು. ಅವರು ಮಾತನಾಡುತ್ತಾ, ಸರ್ಕಾರ ಹಿಂದುಳಿದ ವರ್ಗಗಳು, ಮಹಿಳೆಯರು ಹಾಗೂ ನಿರುದ್ಯೋಗಿಗಳಿಗೆ ಆರ್ಥಿಕ ಹಾಗೂ ಸಾಮಾಜಿಕ ಬಲವರ್ಧನೆಗಾಗಿ ವಿವಿಧ ಯೋಜನೆಗಳನ್ನು ಜಾರಿಗೆ ತಂದಿರುವುದಾಗಿ ತಿಳಿಸಿದರು. ಈ ಯೋಜನೆಗಳ ಸದುಪಯೋಗ ಪಡೆದು ಸ್ವಾವಲಂಬಿ ಜೀವನ ನಡೆಸಬೇಕು ಎಂದು ಅವರು ಕರೆಯನ್ನ ನೀಡಿದರು.
ಅವರ ನಿಗಮದ ವತಿಯಿಂದ ಇವತ್ತೇನು ಸ್ವಾವಲಂಬಿ ಸಾರಥಿ ಇರ್ಬೋದು ಮತ್ತು ಹೊಲಿಗೆ ಯಂತ್ರ ವಿತರಣೆ ಕಾರ್ಯಕ್ರಮ ಇವತ್ತು ಸರ್ಕಾರದ ವತಿಯಿಂದ ಇವತ್ತೆಲ್ಲ ವಿತರಣೆಯನ್ನು ಮಾಡಿದ್ದೀವಿ. ಎಲ್ಲ ಫಲಾನುಭವಿಗಳು ಕೂಡ ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಲ್ಪಸಂಖ್ಯಾತರು ಮತ್ತು ಬಡವರು ಇರ್ಬೋದು, ದೀನ ದಲಿತರಿಗೆ ಏನು ದೇವರಾಜ ಅರಸು ಕೊಟ್ಟಂಥ ಒಂದು ಏನು ಇದನ್ನು ನಾವು ಇವತ್ತು ಎಲ್ಲ ಫಲಾನುಭವಿಗಳಿಗೂ ಕೊಟ್ಟಿದ್ದೀವಿ. ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಬಲ ಆಗಬೇಕು ಅಂತ ನಿಟ್ಟಿನಲ್ಲಿ ದೇವರಾಜ ಅರಸು ಕೊಟ್ಟಂಥ ಒಂದು ನೀತಿ ನಿಯಮದಂತೆ ನಾವು ಕೂಡ ಪಾಲನೆ ಮಾಡಿ ಮುಂದಿನ ದಿನಗಳಲ್ಲಿ ಮಾಡ್ತಾ ಅವರನ್ನ ತತ್ವ ಸಿದ್ಧಾಂತದ ಮೇಲೆ ನಾವು ಕೂಡ ನಡ್ಕೊಂಡ್ ಬರ್ತೀವಿ. ಇವತ್ತು ಏನು ಹುಟ್ಟುಹಬ್ಬ ಪ್ರಯುಕ್ತ ನಮ್ಮೆಲ್ಲ ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ತಂದೆ ಅಭಿಮಾನಿಗಳು, ನನ್ನ ಹಿತೈಷಿಗಳು ಎಲ್ಲರಿಗೂ ಇವತ್ತು ದೇವಸ್ಥಾನದ ಪ್ರಾರ್ಥನೆ ಮಾಡೋ ಮುಖಾಂತರ ಇವತ್ತು ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಎಲ್ಲ ನಿರ್ದೇಶಕರು ಸೇರಿ ಕೃತಕ ಕಾಲು ಜೋಡಣೆ ಒಂದು ಕಾರ್ಯಕ್ರಮ ಕೂಡ ಏರ್ಪಾಡು ಮಾಡಿದ್ದಾರೆ. ಭಗವಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಾಸನ ಸಮಸ್ತ ಹಾಸನ ಜನತೆಗೆ ಭಗವಂತ ಒಳ್ಳೇದು ಮಾಡಲಿ. ಸದಾಕಾಲ ನಾನೊಬ್ಬ ಶಾಸಕನಾಗಿ ಮತ್ತು ವೈಯಕ್ತಿಕವಾಗಿ ನನಗೆ ಭಗವಂತ ಶಕ್ತಿ ನನಗೆ ಆದಷ್ಟು ಕೈಲಾಗಂಥ ಸಹಕಾರ ಮಾಡುವಂಥ ಶಕ್ತಿ ಭಗವಂತ ಕರುಣಿಸಲಿ ಅಂತ ನಾನು ಈ ಸಂದರ್ಭ ಭಗವಂತನ ಕೂಡ ಪ್ರಾರ್ಥಿಸ್ತಾ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇದೇ ಸಂದರ್ಭದಲ್ಲಿ ಇಲಾಖೆಯ ಸಹಾಯಕ ನಿರ್ದೇಶಕ ರಂಗಸ್ವಾಮಿ ಅವರು ಈ ಯೋಜನೆಗಳ ಉದ್ದೇಶ ಹಾಗೂ ಫಲಾನುಭವಿಗಳ ಆಯ್ಕೆ ಪ್ರಕ್ರಿಯೆ ಬಗ್ಗೆ ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹಾಜರಿದ್ದರು.
ಆಯ್ಕೆ ಸಮಿತಿ ಅಧ್ಯಕ್ಷರಿದ್ದಾರೆ. ಸಾಹೇಬರು ಯಾವಾಗ ಹೇಳ್ತಿದ್ರು, ಹೊಲಿಗೆ ವಿತರಣೆಯನ್ನ ಮೇಜರ್ ಆಗಿ ಮಹಿಳೆಯರಿಗೆ ಮಾತ್ರ ಕೊಡಬೇಕು, ಅವಾಗಲೇ ಸ್ವಾವಲಂಬಿಗಳಾಗಕ್ಕೆ ಸಾಧ್ಯ, ಮತ್ತೆ ನಮ್ಮ ಹಳ್ಳಿಗಳು ಆರ್ಥಿಕವಾಗಿ ಸಶಕ್ತರಾಗಕ್ಕೆ ಸಾಧ್ಯ, ಮತ್ತೆ ಎಲ್ಲಿ ಮಹಿಳೆಯರಿಗೆ ಆರ್ಥಿಕವಾಗಿ ಸ್ವಾತಂತ್ರ್ಯ ಬರ್ತದೆ ಅಲ್ಲಿ ಮನೆಗಳು ಮತ್ತೆ ಹಳ್ಳಿಗಳು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅಂತ ಹೇಳಿ ಮಹಿಳೆಯರನ್ನೇ ಮುಖ್ಯವಾಗಿ ಹೊಲಿಗೆ ವಿತರಣೆ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿದ್ದೀವಿ. ಈಗ ಇದು ಸಾಂಕೇತಿಕವಾಗಿ ಕೊಡ್ತಿರುವಂತದ್ದು. ಒಟ್ಟಾರೆ 35 ಜನಕ್ಕೆ ನಾವು ಸೌಲಭ್ಯ ಕೊಡಬೇಕಿತ್ತು. ಇದು ಸಾಂಕೇತಿಕವಾಗಿ 16 ಜನರಿಗೆ ಮಾತ್ರ ಹೊಲಿಗೆ ವಿತರಣೆ ಸೌಲಭ್ಯ ಕೊಡ್ತಿದ್ದೀವಿ. ಅದೇ ರೀತಿ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ನಿರುದ್ಯೋಗಿ ಯುವಕ ಯುವತಿಯರಿಗೆ ಆರ್ಥಿಕವಾಗಿ ಅವರು ಜೀವನ ಕಟ್ಕೊಳ್ಳೋದಕ್ಕೆ ಮತ್ತೆ ನಿರುದ್ಯೋಗಿ ಆಗಿದ್ರೆ ಅವರಿಗೆ ಉದ್ಯೋಗ ಕೊಡೋದಕ್ಕೆ ಒಟ್ಟಿನಲ್ಲಿ ವಿಷಯ ಇಷ್ಟೇ.
ದುಡಿಯೋ ಕೈಗಳಿಗೆ ಕೆಲಸ ಕೊಡಬೇಕು ಅನ್ನೋ ಹಿತದೃಷ್ಟಿಯಿಂದ ಸರ್ಕಾರದ ಸದಾಶಯದಂತೆ ಈ ಕಾರ್ಯಕ್ರಮ ಅನುಷ್ಠಾನಗೊಳಿಸ್ತಿದ್ವಿ. ತಾಲೂಕು ಮಟ್ಟದಲ್ಲಿ ಸನ್ಮಾನ್ಯ ಶಾಸಕರ ಆಯ್ಕೆ ಸಮಿತಿ ಅಧ್ಯಕ್ಷರಿದ್ದಾರೆ. ಒಟ್ಟಾರೆ 15 ವೆಹಿಕಲ್, 15 ಸ್ವಾವಲಂಬಿ ಸಾರಥಿ ವಾಹನ ಕೊಡಬೇಕಿತ್ತು. ಸಾಂಕೇತಿಕವಾಗಿ ಇವತ್ತು ಎರಡು ಮಾತ್ರ ಸನ್ಮಾನ್ಯ ಶಾಸಕರಿಂದ ನಾವು ಇವತ್ತು ವಿತರಣೆ ಮಾಡ್ತಿದ್ವಿ. ಇವತ್ತೊಂದು ಕಾಕತಾಳೀಯ ಏನಂದ್ರೆ ಸನ್ಮಾನ್ಯ ಶಾಸಕರ ಹುಟ್ಟುಹಬ್ಬ ಕೂಡ. ತಾಯಿ ಹಾಸನಾಂಬೆ ಸನ್ಮಾನ್ಯರಿಗೆ ಇನ್ನೂ ಹೆಚ್ಚಿನ ಜನಸೇವೆ ಮಾಡೋದಕ್ಕೆ ಶಕ್ತಿ, ಸಾಮರ್ಥ್ಯ, ಆಯಸ್ಸು, ಆರೋಗ್ಯ ಮತ್ತೆ ಇನ್ನು ಸೇವೆ ಮಾಡುವಂತ ಶಕ್ತಿ ಕೊಡಲಿ ಅಂತ ಹೇಳಿ ಸಭೆ ಪರವಾಗಿ ಹೃತ್ಪೂರ್ವಕವಾಗಿ ಪ್ರಾರ್ಥಿಸುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸಿ ಮಾನ್ಯರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಮತ್ತು ವಿತರಣೆ.